ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಡೇ ಇನ್ my life ಅಂತ ಒಂದು ವ್ಲಾಗ ಹಾಗೆ ಸುಮ್ಮನೆ ರ್ಯಾಂಡಮ್ಲಿ ಶೂಟ್ ಮಾಡಿದ್ದು. ಮಾರ್ನಿಂಗ್ ಟು ಟಿಲ್ ನೈಟ್ ಏನೇನಾಯಿತು, ನಾ ಏನೇನು ಮಾಡಿದೆ ಅಂಥೇಳಿ ಶೂಟ್ ಮಾಡಿರೋದು ಇದು. ಇದು ಮಾರ್ನಿಂಗ್ ವೈಬ್ಸ್ ನೋಡಿ ಫ್ರೆಂಡ್ಸ್. ಇದು ಮಾರ್ನಿಂಗ್ ಇಷ್ಟು ಚೆನ್ನಾಗಿರುತ್ತಲ್ಲ, ಆಗಷ್ಟೇ ಕೋಲ್ಡು. ಇವಾಗಂತೂ ತುಂಬ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಾವು ಟೆರೆಸ್ ಮೇಲೆ ಮಲ್ಕೊಳಕತ್ತೀವಿ ಈಗ ಎಲ್ಲರೂ. ಸೆಕೆ ಹಿಂಗಾಗಿ ಕೆಳಗಡೆ ಫ್ಯಾನ್ ಹಚ್ಕೊಂಡು ಮಲ್ಕೊಂಡ್ರೆ ನಿದ್ದೆನೇ ಆಗಂಗಿಲ್ಲ. ಹಾಗಾಗಿ ಮೇಲ್ಗಡೆ ನಾನು ಬೆಳಗ್ಗೆ ಎದ್ದು ಕೆಳಗಡೆ ಬಂದೆ. ಇನ್ನು ಮಕ್ಕಳೆಲ್ಲ ಮೇಲ್ಗಡೆನೇ ಇದ್ದರು. ಎಲ್ಲ ಗೆಸ್ಟ್ ಬಂದಿದ್ದಾರೆ ಇವಾಗ ನಮ್ಮ ಮನೆಗೆ, ರಜೆ ಅಲ್ಲ, ಹಾಗಾಗಿ ಎಲ್ಲರೂ ಮೇಲ್ಗಡೆನೇ ಹೋಗ್ತೀವಿ ಮಲ್ಕೊಳಕ್ಕೆ. ಇದು ನೋಡಿರಿ, ಮಾರ್ನಿಂಗು ಮನೆ ಮುಂದೆಲ್ಲ ಕಸ ಗುಡಿಸಿ ನೀಟಾಗಿ ನೀರು ಹಾಕಿ ನೀರು ಚಿಮುಕಿಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಇದು ಡೈಲಿ ನಾನು ಡೈಲಿ ಮಾರ್ನಿಂಗ್ ಎದ್ದು ಮಾಡೋದೇ ಫಸ್ಟ್ ಇದೇ ಕೆಲಸ. ಫೇಸ್ ವಾಶ್ ಮಾಡಿಕೊಂಡು ಆದಮೇಲೆ ಇದನ್ನು ಮಾಡಿದ ಮೇಲೆ ಮುಂದಿನ ಕೆಲಸ. ಇದೊಂದು ಆಯಿತು ಅಂತಂದ್ರೆ ನನಗೆ ಮನ್ಸಿಗೆ ಸಮಾಧಾನ ಇರುತ್ತೆ. ಎಲ್ಲರೂ ಹೀಗೆ ಏನೋ ಫಸ್ಟು ಮನೆ ಮುಂದೆ ಕಸ ಗುಡಿಸಿ ರಂಗೋಲಿ ಹಾಕಿದ್ರೇ ಚೆನ್ನಾಗಿರುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ. ನಾವೆಲ್ಲ ಮನೆ ಮುಂದೆಲ್ಲನೂ ಗಲೀಜಿಟ್ಕೊಂಡು ಒಳಗಡೆ ನಾವು ಹಾಗೆ ಅಡುಗೆ ಮಾಡೋಕೆ ಹೋದ್ವಿ ಅಂತಂದ್ರೆ ಮೈಂಡ್ ಅಷ್ಟು ಫ್ರೆಶ್ ಇರೋಂಗಿಲ್ಲ. ಸೊ ಯಾವಾಗಲೂ ಇದೊಂದು ರೂಟೀನ್ ಮಾಡ್ಕೊಂಬಿಡ್ಬೇಕು ಎಲ್ರೂ. ಈ ಸಿಟಿ ಒಳಗಿದ್ದವರೆಲ್ಲ ಆಗಂಗಿಲ್ಲ. ಆ್ಯಕ್ಚುಲಿ ನಾವು ಸಿಟಿ ಒಳಗಿದ್ದಾಗೆಲ್ಲ ರಂಗೋಲಿ ಚಿಕ್ಕ ಚಿಕ್ಕದಾನೆ ಹಾಕ್ತಿದ್ದೆ. ಬಟ್ ಇವಾಗ ನಮ್ಮದು ಸ್ವಂತ ಮನೆ ಆಗಿದೆ ಅಲ್ಲ, ಹಾಗಾಗಿ ಮನೆ ಮುಂದೆ ಈ ಥರ ನಾವು ಸಿಮೆಂಟಿಂದ ಮಾಡ್ಕೊಂಬಿಟ್ಟಿವಿ ರಂಗೋಲಿ ಹಾಕೋಕ್ಕಂತ ಸ್ಪೇಸು. ಸೊ ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ ಹಾಕಿದ್ರೆ. ಒಂದು ರಂಗೋಲಿ ಇಂದನ ಮೈಂಡ್ ಎಷ್ಟು ಫ್ರೆಶ್ ಇರುತ್ತೆ ಅಂತಂದ್ರೆ, ರಂಗೋಲಿ ಒಳಗೂ ಡಿಫ್ರೆಂಟ್ ಡಿಫ್ರೆಂಟು ಆಯಾ ಸ್ಟೇಟ್ ವೈಸ್ ರಂಗೋಲಿ ಅದಾವೆ ಫ್ರೆಂಡ್ಸ್. ಕರ್ನಾಟಕದ ಬೇರೆ, ಆಂಧ್ರದ ಬೇರೆ, ತೆಲುಗು, ಆಮೇಲೆ ತಮಿಳ್ನಾಡೋದು ಬೇರೆ. ಇದು ನೋಡಿ, ನಾ ಸಿಂಪಲಾಗಿ ಹಾಕಿರೋದಿದು, ಈ ಥರ ಹಾಕಿದ್ದೀನಿ. ಮತ್ತು ಸೂರ್ಯ ಇವಾಗ ಬರ್ತಾ ಇದ್ದ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೂರ್ಯ ಇನ್ನು ಮೋಡದಲ್ಲಿದ್ದ, ಇವಾಗ ಸ್ವಲ್ಪ ಮೋಡ ಮೋಡನೇ ಇರುತ್ತೆ. ಬೆಳಗ್ಗೆ ಟೈಮೆಲ್ಲ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ನಮ್ಮ ಮನೆ ಮುಂದಿನ ಹೂವಿನ ಗಿಡ ಇದು, ದಾಸವಾಳ ಹೂವು ಅಂತ ಬರುತ್ತಲ್ಲ ಫ್ರೆಂಡ್ಸ್, ಅದು. ನೆಕ್ಸ್ಟು ಸ್ವಲ್ಪ ತಲೆ ಸ್ನಾನ ಮುಗೀತು ಫ್ರೆಂಡ್ಸ್ ನಂದು. ಅವಾಗ ಸ್ನಾನ ಮುಗಿಸಿದ ಮೇಲೆ ತಲೆ ಬಾಚ್ಕೊಂಡು ನೆಕ್ಸ್ಟ್ ಅಡುಗೆ ಕೆಲ್ಸಕ್ಕೆ ಹೋಗ್ಬೇಕು. ಒಳಗಿಂದೆಲ್ಲನೂ ಮಾಡಿದ್ರು ನಮ್ಮ ಅತ್ತೆ ಮಾಡಿಬಿಡ್ತಾರೆ ಒಳಗಿಂದೆಲ್ಲ. ನಾನು ಹೊರಗಿಂದ ಮಾಡೋದ್ರಲ್ಲಿ ನಮ್ಮ ಅತ್ತೆ ಒಳಗಿಂದೆಲ್ಲ ಫುಲ್ ಮುಗಿಸ್ಬಿಟ್ಟಿರ್ತಾರೆ, ಕಸ ಗುಡಿಸೋದು, ನೆಲ ಒರೆಸೋದೆಲ್ಲ. ಸೊ ನಾನು ಸ್ನಾನ ಮಾಡಿಬಿಟ್ಟು ಡೈರೆಕ್ಟ್ ಅಡುಗೆಗೇನೆ ಹೋಗ್ಬಿಡ್ತೀನಿ. ಸ್ನಾನ ಮಾಡಿದೆ ಅಂದ್ರೆ ನಾನು ಇನ್ನೂ ಆದರೂ ಒಂದು ಸಲನೂ ಅಡುಗೆ ಮಾಡೇ ಇಲ್ಲ ಫ್ರೆಂಡ್ಸ್. ಈ ಥರ ಕೂದಲು ಕಟ್ಕೊಂಡ್ಬಿಡ್ತೀನಿ ನಾನು ಆ್ಯಕ್ಚುಲಿ, ಯಾಕಂದ್ರೆ ಮತ್ತು ಅಡುಗೆ ಒಳಗೆಲ್ಲ ಕೂದಲು ಬಿತ್ತಂದ್ರೆ ಸರಿ ಅನ್ಸಂಗಿಲ್ಲಲ್ಲ. ಕೂದಲು ಕಟ್ಕೊಂಡೇ ಅಡುಗೆ ಮಾಡ್ಕೊಂಡು ಲಾಸ್ಟಿಗೆ ಹೊರಗಡೆ ಹೋಗುವಾಗ ರೆಡಿಯಾಗಿ ಕೂದಲು ಜಡೆ ಹಾಕ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್ ನಾನು.
ಸ್ವಲ್ಪ ಸೆಖೆ, ಅದಕ್ಕೆ ನೋಡಿ ಫ್ಯಾನ್ ಹಚ್ಕೊಂಡೇ ನಿಂತಿದ್ದೆ ನಾನು. ಎಷ್ಟು ಸೆಖೆ ಐತಂದ್ರೆ ಬೆಳಗ್ಗೆ ಬೆಳಗ್ಗೆನೇ ತುಂಬ ಸೆಖೆ ಫ್ರೆಂಡ್ಸ್. ತಣ್ಣೀರು ಸ್ನಾನ ಮಾಡಿದ್ರೂ ಸೆಖೆ ತುಂಬ, ಅಷ್ಟು ಸೆಖೆ ಇರುತ್ತೆ. ನಿಮ್ಮ ಕಡೆ ಎಲ್ಲ ಹೆಂಗೆ ಬೇಸಿಗೆ ಕಾಲ ಹೆಂಗದ, ಹೆಂಗೆ ಕಳೀತಾ ಇದ್ದೀರಿ ನೀವು? ನಾವಂತರೂ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ, ನಮ್ಮ ಮೈದ್ನ, ನಮ್ಮ ಅವ್ರಿಗಿತ್ತಿ, ನಾವು ನೆಗಣಿ ಅಂತೀವಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ. ಅವ್ರ ಜೊತೆ ರೀಲ್ಸ್ ಮಾಡೋದು. ಮತ್ತು ಇವಾಗ ನಾನು ಸ್ಕೂಲಿಗೂ ಹೋಗ್ತಾ ಇದ್ದೀನಿ 2 2 ಅವರ್ಸು ಅಂದ್ರೆ ಕ್ಯಾನ್ವಾಸಿಂಗ್ ಅಂತ ಹಾಕಿದ್ದಾರೆ. ಸೊ ಡೈಲಿ 2 2 ಅವರ್ಸ್ ಸ್ಕೂಲಿಗೂ ಹೋಗ್ತಾ ಇದ್ದೀನಿ. ಹಾಗಾಗಿ ನನಗೆ ಲೈವ್ ಮಾಡೋಕೆ, ಲೈವ್ ನೋಡೋಕೆ ಟೈಮು ಸ್ವಲ್ಪ ಶಾರ್ಟೇಜ್ ಇರುತ್ತೆ. ಮನೆ ಕೆಲಸ ಮಾಡಬೇಕು, ಈ ಕಡೆ ಸ್ಕೂಲಿಗೂ ಹೋಗಬೇಕು, ಸ್ಕೂಲಿಂದು ಕೆಲಸ ಇರುತ್ತಲ್ಲ. ಏಪ್ರಿಲ್ 30 ತನಕ ಹೋಗ್ಬೋದು ಫ್ರೆಂಡ್ಸ್ ನಾನು ಅಷ್ಟೇ. ಮತ್ತು ನೆಕ್ಸ್ಟು ಊರಿಗೆ ಹೋಗಬೇಕಾಗಿದೆ. ಸೊ ನನ್ನ ಮಗಳು ಬೇರೆ ನಮ್ಮಮ್ಮ ಮನೇಲಿದ್ದಾಳಲ್ಲ, ಅಲ್ಲೇ ಇದ್ದಾಳಕ್ಕಿ, ಬಾ ಬಾ ಅಮ್ಮ ಅಂತ ಕರೀತಾ ಇದ್ದಾಳೆ. ಸೊ ಅಲ್ಲಿ ಬೇರೆ ಹೋಗ್ಬೇಕು ನಾನು. ಮತ್ತು ಫ್ರೆಂಡ್ಸ್, ನೀವೆಲ್ಲ ಹೆಂಗೆ ಬೇಸಿಗೆ ಕಾಲನ ಕಳೀತಾ ಇದ್ದೀರಾ ಹೇಳ್ರಿ, ವಿಡಿಯೋದಲ್ಲಿ ಕಮೆಂಟ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ. ನಾನು 12 ಡೇಸಿಗೆ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಡೈಲಿ ವಿಡಿಯೋ ಹಾಕಿದರೆ ಡೈಲಿ ಓಡಬೇಕಲ್ಲ, ಯಾಕಂದರೆ ನಾವು ಬಿಗಿನರ್ಸ್ ಇದ್ದೀವಲ್ಲ, ಯಾರೂ ಅಷ್ಟು ನಮ್ಮ ಗಮನ ಕೊಟ್ಟು ನಮ್ಮ ವಿಡಿಯೋಸ್ ಲೈಕ್ ಮಾಡಲ್ಲ, ನೋಡಲ್ಲ. ನೆಕ್ಸ್ಟ್ ಇಷ್ಟ ಆದಮೇಲೆ ದೇವ್ರ ನಮಸ್ಕಾರ ಮಾಡೋದು. ನಾನು ದೇವಿ ಪುರಾಣ ಅಂತ ಓದ್ತೀನಿ, ಶ್ರೀದೇವಿ ದೇವಿದು ಅಮ್ಮಂದು, ಅದು ಓದಿದ್ರೇ ಸಮಾಧಾನ. ಡೈಲಿ 5 ನುಡಿ ಓದ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫೇಸ್ ಎಷ್ಟು ಫ್ರೆಶ್ಶಾಗಿ ಕಾಣ್ತಾ ಇದೆ. ಇವಾಗ ಇವಾಗ 2 ಡೇಸ್ ಆಯಿತು ನಾನು ನೈಟ್ ಮಲ್ಗೋವಾಗ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಲ್ಕೋತಿದ್ದೀನಿ. ಯಾಕೋ ಡ್ರೈ ಅನ್ನಿಸ್ತಾ ಇತ್ತು ಸ್ಕಿನ್ಗೆ ಫ್ರೆಂಡ್ಸ್. ಸ್ಕಿನ್ನು ಅಥವಾ ಕೂದಲು ಏನಾದರೂ ಡ್ರೈ ಆದರೆ ಕೊಬ್ಬರಿ ಎಣ್ಣೆನೇ ಬೆಸ್ಟ್ ಫ್ರೆಂಡ್ಸ್. ಯಾವುದು ಕ್ರೀಮು ಇದು ಕ್ರೀಮು ಹಚ್ಚೋದಕ್ಕಿಂತ ನೈಟ್ ಮಲ್ಗೋವಾಗ ಒಂದು ಡ್ರಾಪ್ ತೊಗೊಂಡು ಚೆನ್ನಾಗಿ ಫೇಸ್ ಮಾಡಬೇಕು, ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸು. ಅದೇನೋ 2 ಡೇಸಲ್ಲಿ ಇನ್ಸ್ಟೆಂಟಾಗಿ ನಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ, ಹೈಡ್ರೇಷನ್ ಆಗಿಬಿಡ್ತದೆ ನಮ್ಮ ಸ್ಕಿನ್ ಒಳಗೆ, ಮಾಯ್ಶ್ಚರ್ ಬರುತ್ತೆ. ಕೊಬ್ಬರಿ ಎಣ್ಣೆ, ಒಳ್ಳೆ ಕೊಬ್ಬರಿ ಎಣ್ಣೆ ಇರ್ಬೇಕಂದ್ರೆ ಪ್ಯಾರಾಶೂಟು ಇದೆಲ್ಲ ಇದ್ರೆ ನಡೀತದೆ. ನಾವು ಕೊಬ್ಬರಿ ಎಲ್ಲ ಕೂಡಿರ್ತಾವಲ್ಲ, ನಾವು ದೇವರಿಗೆಲ್ಲ ಒಡೆಸಿರ್ತೀವಲ್ಲ, ಆ ಕೊಬ್ಬರಿ ಎಣ್ಣೆ ತೆಗ್ಸಿರ್ತೀವಲ್ಲ, ಅದು ಬೆಸ್ಟೇ, ಅದನ್ನು ನಾವು ಬಳಸ್ಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ನೋಡಿ ಫೇಸ್ ಎಷ್ಟು ಗ್ಲೋ ಕಾಣಿಸ್ತದೆ. ಬಟ್ ಟೂ ಡೇಸಲ್ಲಿ ಏನೂ ಹಚ್ಚಿಲ್ಲ ನಾನು, ಸ್ನಾನ ಮಾಡಿ ಬಂದಿದ್ದೀನಿ ಅಷ್ಟೇ. ತಲೆ ಒಂದು ಮೇಲ್ಗಡೆ ಹಾಕ್ಕೊಂಡಿದ್ದೀನಿ, ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಕ್ರೀಮಿಲ್ಲ ಏನಿಲ್ಲ. ಅದು ಇನ್ಸ್ಟೆಂಟ್ ಗ್ಲೋ ಗೊತ್ತಾಗ್ಬಿಡ್ತದೆ ಫ್ರೆಂಡ್ಸ್, ಅದು ಹೆಂಗೆ ಅಂಥೇಳಿ. ನೋಡಿರಿ, ಎಂಜಾಯ್ ಮಾಡಿರಿ ವಿಡಿಯೋನ. ಇಷ್ಟಾದಮೇಲೆ ನಾನು ಅಡುಗೆ ಎಲ್ಲ ಮಾಡಿ ಮುಗಿಸಿದೆ. ಅವತ್ತು ಹುಣ್ಣಿಮೆ ಇತ್ತು ಫ್ರೆಂಡ್ಸ್, ಹುಣ್ಣಿಮೆ ದಿನದ್ದಿದ್ದು ಆ್ಯಕ್ಚುಲಿ ಹನುಮ ಜಯಂತಿ ಇತ್ತಲ್ಲ, ಸೊ ಅವತ್ತು ಬೇಳೆಗೆಲ್ಲ ಹಾಕಿದ್ವಿ.
ಒಬ್ಬಟ್ಟು ಅಂದರೆ ಹೋಳಿಗೆ ಮಾಡೋಕೆ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೋಳಿಗೆ ಕಂಪಲ್ಸರಿ ಮಾಡಲೇಬೇಕು. ಅದು ಮಾಡಲಿಲ್ಲ ಅಂದರೆ ನಡೆಯೋದೇ ಇಲ್ಲ. ದೇವ್ರಿಗೆ ನೈವೇದ್ಯ ತೋರಿಸಿ ನಮಗೆ ತಿನ್ನೋಕ್ಕಾದ್ರೂ ಬೇಕಲ್ಲ ಅಂಥೇಳಿ. ಬೇರೆ ಡಿಸ್ಟ್ರಿಕ್ಕೆಲ್ಲ ಮಾಡೋಂಗಿಲ್ಲ, ನಮ್ಮ ಕಡೆ ಜಾಸ್ತಿ ಇದು ದೇವ್ರಿಗೆ ನೈವೇದ್ಯ ಮಾಡಲೇಬೇಕು ಸ್ವೀಟು. ನನ್ನ ಮಗ ಸ್ನಾನ ಮಾಡ್ಕೊಂಡು ಬಂದ, ಅವರು ಅಪ್ಪಾಜಿ ಮಾಡಿಸಿದ್ರು, ಮಾಡ್ಕೊಂಡು ಬಂದ. ಬಟ್ಟೆ ನಾನೇ ಹಾಕಬೇಕು ಅಂತಂದು ಅದಕ್ಕೆ ಕೆಲಸ ಬಿಟ್ಟು ಬಂದು ಬಟ್ಟೆ ಹಾಕ್ತಾಯಿದ್ದೀನಿ ನನಗೆ. ಅಮ್ಮ ನಾನು ವಿಡಿಯೋ, ನೀ ವಿಡಿಯೋ ಮಾಡ್ತಾಯಿದ್ದೀಯಾ, ತಡಿ ಅಮ್ಮ ನಾನು ಕೆಳಗೆ ಅಂಡರ್ವೇರ್ ಹಾಕ್ಕೊತೀನಿ ಫಸ್ಟು ಅಂತ ಅಂತ ಇದ್ದ. ಅದನ್ನ ಹಾಕ್ಕೊಂಡ್ಮೇಲೆ ಬನಿಯನ್ ನನ್ನ ಕಡೆ ಹಾಕ್ಸ್ಕೊಂಡು ರೆಡಿಯಾಗಿ ಅವ್ರ ಅಣ್ಣಂದ್ರು ಬಂದಿದ್ದಾರಲ್ಲ ಇವಾಗ, ಅವ್ರ ಜೊತೆ ಫುಲ್ ಡೇ ಆಡೋದೇ ಆಡೋದೇ ಫ್ರೆಂಡ್ಸ್, ಬರೀ ಬೇರೆ ಕೆಲಸನೇ ಇಲ್ಲ ನೋಡಿ, ಬರೀ ಆಡೋದೊಂದೇ. ಮತ್ತು ಇನ್ನೂ ಒಂದು ಫ್ರೆಂಡ್ಸ್, ಇನ್ನೂ ಒಂದು ವಿಚಾರ ಏನು ಅಂತಂದರೆ, ಇವಾಗ ಸಂಬಂಧಗಳಲ್ಲಿ ಬಿರುಕು ಬಿಡುತ್ತೆ ಅಂತಾರೆ ನೋಡಿರಿ. ಅದು ಇಬ್ರು ಇರ್ತಾರೆ, ಸಂಬಂಧಗಳನ್ನು ಉಳಿಸ್ಕೋಬೇಕಂದ್ರೆ ಒಬ್ಬರಿಂದನೇ ಸಾಧ್ಯ ಇಲ್ಲ, ಇಬ್ಬರು. ಅದರಲ್ಲಿ ಒಬ್ಬರೇ ಉಳಿಸ್ಕೊತ ಹೋದ್ರೆ ಅರ್ಥ ಇರೋಂಗಿಲ್ಲ ಫ್ರೆಂಡ್ಸ್. ಅದು ಎರಡು ಕೈ ಜೋಡಿಸಿದ್ರೆ ಚಪ್ಪಾಳೆ ಆಗುತ್ತಲ್ಲ, ಹಂಗೆ ಚಿಟಿಕೆ ಹೊಡೆಯೋಕ್ಕೂ ಎರಡು ಬಟ್ಟು ಬೇಕು, ಚಪ್ಪಾಳೆ ಹೊಡೆಯೋಕ್ಕೂ ಎರಡು ಕೈ ಬೇಕು. ಹಾಗೆ ಒಂದು ಅದು ಫ್ಯಾಮ್ಲಿ ಸಂಬಂಧ ಇರ್ಬೋದು, ಫ್ರೆಂಡ್ಶಿಪ್ ಸಂಬಂಧ ಇರ್ಬೋದು, ಏನೇ ಇದ್ರೂ ಇಬ್ಬರೂ ಅದರಲ್ಲಿ ಎಫರ್ಟ್ಸ್ ಹಾಕಬೇಕು. ಒಬ್ಬರೇ ಕಾಂಪ್ರಮೈಸ್ ಆಗೋದು, ಒಬ್ಬರು ತಮ್ಮದೇ ಮಾಡೋದು ಅಂತಂದ್ರೆ ನಡೆಯಂಗಿಲ್ಲ. ಇಬ್ಬರು ಚೆನ್ನಾಗಿ ಕಾಂಪ್ರಮೈಸ್ ಆಗಿ ಅವ್ರದ್ದು ಇವರು ಹೋಗಲಿ ಬಿಡು ಅನ್ನಬೇಕು, ಇವ್ರದ್ದು ಅವರು ಹೋಗಲಿ ಬಿಡು ಅನ್ನಬೇಕು. ಬರೀ ಇವರೇ ಒಬ್ಬರೇ ಕಾಂಪ್ರಮೈಸ್ ಆಗೋದು, ಒಬ್ಬರು ತಮ್ಮದೇ ಮಾಡೋದು ಅಂತಂದರೆ ಅದು ಕಾಂಪ್ರಮೈಸ್ ಆಗೋರಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಲೈಫ್ ಅಂದ್ರೆ ಹೆಂಗಂತಂದ್ರೆ, ನಾವು ಎಷ್ಟು ಬಗ್ಗಿ ನಡಿತೀವಲ್ಲ, ಬಗ್ಗಿ ನಡೆಯೋದು ಬೆಸ್ಟು. ಅದೇ ರೂಢಿ ಮಾಡ್ಕೊಂಡ್ವಿ ಅಂದರೆ ನಮ್ಮನ್ನು ಕಾಲು ಒರೆಸೋ ಮ್ಯಾಟ್ ಮಾಡ್ಕೊಂಡ್ಬಿಡ್ತಾರೆ ಬೇರೆಯವರು, ಬಗ್ಸೋರು. ಸೊ ಇಬ್ಬರೂ ಬಗ್ಬೇಕು, ಇಬ್ಬರೂ ಎದ್ದು ನಿಂದಿರಬೇಕು, ಒಬ್ರಿಗೊಬ್ರು ಹೆಗಲು ಕೊಡಬೇಕು. ಈ ಥರ ಫ್ರೆಂಡ್ಶಿಪ್ ಆಗಲಿ, ಒಂದು ಫ್ಯಾಮ್ಲಿ ಮೆಂಬರ್ಸಲ್ಲಾಗಲಿ, ಗಂಡ ಹೆಂಡತಿ ಆಗಲಿ, ಏನೇ ಇರಲಿ, ಅದು ಸಂಬಂಧ ಅಂದರೆ ಉಳಿಸ್ಕೊಳ್ಳೋ ಪ್ರಯತ್ನ ಇಬ್ಬರಲ್ಲೂ ಇರಬೇಕು. ಹಂಗೆ ಸುಮ್ಮನೆ ಹೇಳಿದೆ ಫ್ರೆಂಡ್ಸ್, ಇದು ಹೇಳ್ಬೇಕನ್ನಿಸ್ತು. ಮೊನ್ನೆ ಒಂದು ಹೀಗೆ ಕೋಟ್ ನೋಡಿದ್ದೆ ನಾನು, ಈ ಥರ ಅವರು ಹೀಗೆ ರೀಲ್ಸಲ್ಲಿ ಬಂದಿತ್ತದು. ವ್ಯಕ್ತಿ ಒಬ್ಬರೇ ನಾವು ಉಳಿಸ್ಕೊತೀವಿ ಅಂತಂದ್ರೆ ಆಗಂಗಿಲ್ಲ, ಇಬ್ಬರು ಪ್ರಯತ್ನ ಪಡಬೇಕು ಸಂಬಂಧ ಉಳಿಸ್ಕೊಳಿಕ್ಕೆ. ಸೊ ಇಷ್ಟು ಏನೋ ಹೇಳ್ಬೇಕು ಅನ್ನಿಸ್ತು ನನ್ನ ಮನ್ಸಿಗೆ ಬಂದು ಹೇಳಿದೆ ನಾನು. ಮತ್ತು ನೋಡಿ, ಇದು ಬೇಳೆನ ಮಸಿತಾ ಇದ್ದೀನಿ ನಾನು. ಕಡಲೆಬೇಳೆ ಹಾಕಿದ್ವಲ್ಲ, ಮಸೆದು ಕಟ್ಟು ತೆಗೆದೆ, ಮಸೆದು ಆಮೇಲೆ ನೆಕ್ಸ್ಟು ಬೆಲ್ಲ ಎಲ್ಲ ಕೂಡಿಸಿ ಹೋಳಿಗೆಗೆಲ್ಲ ಹನಿ ಮಾಡಿ ಹೋಳಿಗೆ ಮಾಡಿ ಕೊಟ್ಟೆ ನಾನು ನೈವೇದ್ಯಕ್ಕೆ. ಎಲ್ಲ ಹೋಳಿಗೆ ನಾನೇ ಮಾಡಿದೆ ಆ್ಯಕ್ಚುಲಿ ಇವತ್ತು. ಅವತ್ತು ದೇವ್ರಿಗೆ ನೈವೇದ್ಯ ಮತ್ತು ಈ ಕಡೆ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ, ಕಟ್ಟಿನ ಸಾಂಬಾರಲ್ಲ. ಸೊ ಆ ಕಡೆ ಬೇಳೆ ಕುದಿಯೋಕ್ಕಿಟ್ಟೆ, ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಆದರೆ ರುಬ್ಬಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ, ಸಣ್ಣ ಆಗುತ್ತೆ ಅಂಥೇಳಿ. ಮತ್ತು ಬೆಲ್ಲನೂ ಒಂದೊಂದು ಸರ್ತಿ ಕೆಮಿಕಲ್ ಬೆಲ್ಲ ಬಂದುಬಿಟ್ರೆ ಹೋಳಿಗೆ ಚೆನ್ನಾಗೇ ಬರೋಂಗಿಲ್ಲ ಫ್ರೆಂಡ್ಸ್.
ಟೇಸ್ಟ್ ಬರೋಂಗಿಲ್ಲ ಮತ್ತು ಹರಿದು ಬಿಡ್ತಾವೆ. ಇದು ಒಳ್ಳೆ ಬೆಲ್ಲ ತಂದರೆ ಬೆಸ್ಟು. ಆರ್ಗ್ಯಾನಿಕ್ ಬೆಲ್ಲನೇ ಬಳಸ್ಬೇಕು ಯಾವಾಗಲೂ, ಕೆಮಿಕಲ್ ಬೆಲ್ಲನ ಬಳಸಬಾರ್ದು. ಏನೇ ಇದ್ದರೂ ಆರ್ಗ್ಯಾನಿಕ್ಕು ಸಾವಯವ ಇರುತ್ತಲ್ಲ, ಅದನ್ನೇ ನಾವು ಯೂಸ್ ಮಾಡಬೇಕು. ನಾವು ಸ್ವಲ್ಪ ಕಮ್ಮಿ ರೇಟ್ ಸಿಗುತ್ತೆ ಅಂಥೇಳಿ ಕೆಮಿಕಲ್ ಬೆಲ್ಲ ತಂದ್ವಿ ಅಂತಂದ್ರೆ ಆರೋಗ್ಯ ಹಾಳಾಗುತ್ತೆ ನಮ್ಮದು. ಇರೋದೇ ಒಂದು jeevana, ಅದರಲ್ಲೇ ಚೆನ್ನಾಗಿ ತಿಂದು ಉಂಡು ಹೋಗೋದಂತ ನನ್ನ ಅನಿಸಿಕೆ. ಏನು ಉಳಿಸಿ ಏನಿಟ್ಟು ಏನು ಮಾಡೋದೈತಿ ಫ್ರೆಂಡ್ಸ್. ಅದೇನೋ ಅಂತಾರಲ್ಲ, ಬಚ್ಚಿಟ್ಟಿದ್ದು ಪರರಿಗೆ ಅಂಥೇಳಿ. ಜೇನು ಹೇಗೆ ತಾನು ಕೂಡಿಟ್ಟಿದ್ದ ಜೇನು ಬೇರೆಯವ್ರಿಗೆ ಆಗುತ್ತದು. ಅದನ್ನು ಹುಟ್ಟು ಬೀಳಿಸ್ಬೇಕಂತಂದರೆ ಎಲ್ಲ ಜೇನುನೊಣಗಳನ್ನು ಬೆಂಕಿ ಹಚ್ಚಿ ಅದು ಸುಂದಾಗುವಂಗೆ ಮಾಡಿ ಅವು ಕೆಲವೊಂದು ಅದ್ರಾಗ ಜೀವನೇ ಬಿಟ್ಟಿರ್ತಾವಂತ. ಅದು ಜೇನು ಬೇರೆಯವ್ರ ಪಾಲಾಗುತ್ತಲ್ಲ, ಹಂಗೆ ಕೂಡಿಟ್ಟಿದ್ದ ಹಣ ಕೂಡಿಟ್ಟಿದ್ದ ಜೇನು ಅದು ಬೇರೆಯವ್ರ ಪಾಲಿಗೆ ಅಂತ ಅದು ಅವ್ರಿಗೆ ಗೊತ್ತಾಗಂಗಿಲ್ಲ ಫಸ್ಟಿಗೆ. ಸೊ ಕೂಡಿಡಬೇಕು, ಆದರೆ ಅದೇ ಅಭ್ಯಾಸ ಆಗಬಾರ್ದು. ನಮಗೆ ಎಷ್ಟು ಅವಶ್ಯದ ಅಷ್ಟು ಯೂಸ್ ಮಾಡ್ಕೊಳ್ಳೇಬೇಕು ನಾವು ಇರೋವಾಗ. ಜಾಸ್ತಿ ಜಿಪುಣನೂ ಆಗಬಾರ್ದು, ಜಾಸ್ತಿ ಖರ್ಚಿಕರನೂ ಇರಬಾರ್ದು. ಮತ್ತು ಇವಾಗಿನ ಮಕ್ಳಿಗೆ ನಾವು ಹೇಳ್ಕೊಡ್ಬೇಕು ದುಡ್ಡಿಂದು ಅವಶ್ಯಕತೆ ಎಷ್ಟದ, ದುಡ್ಡು ಹೆಂಗೆ ಬರುತ್ತೆ, ಹೆಂಗೆ ಖರ್ಚು ಮಾಡಬೇಕು, ಅದ್ರದ್ದು ಅಭಾವ ತೋರಿಸ್ಬೇಕು ಮಕ್ಳಿಗೆ ಯಾವಾಗ್ಲೂ. ಅಂದರೆ ಮುಂದೆ ಫ್ಯೂಚರಲ್ಲಿ ಅವರಿಗೆ ಹೆಲ್ಪ್ ಆಗುತ್ತೆ. ನಾವೆಲ್ಲನೂ ಇರೋವಾಗಲೇ ಅವ್ರಿಗೆಲ್ಲನೂ ತಂದು ಕೊಡ್ತಾ ಇದ್ವಿ ಅಂದ್ರೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಗಂಗಿಲ್ಲ ಮಕ್ಕಳಿಗೆ. ಹೋಳಿಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದು ಹೋಳಿಗೆ ಫ್ರೆಂಡ್ಸ್, ಯಾಕಂದರೆ ಹಿಟ್ಟನ್ನು ಚೆನ್ನಾಗಿ ಹದ ಆಗಿತ್ತು ಮತ್ತು ಹೂರಣನೂ ಹದ ಆಗಿತ್ತು. ಮಿಕ್ಕಿದ್ದೆಲ್ಲ ಆಗಿತ್ತು, ನಮ್ಮ ಸಿಸ್ಟ್ರ್ ಮಾಡಿದರು. ಹೋಳಿಗೆ ಚಪಾತಿ ಎರಡೇ ಇತ್ತು, ನಾನು ಮಾಡಿದ್ದೆ ಅದನ್ನು. ಸಾಂಬಾರು ಪಲ್ಯ ಎಲ್ಲ ಆಗಿತ್ತು ರೆಡಿ ಫ್ರೆಂಡ್ಸ್. ಅದೊಂದು ಮಾಡಿ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹನುಮ ಜಯಂತಿ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ಬಂದ್ವಿ. ಬೇರೆ ಊರಲ್ಲೆಲ್ಲ ಹನುಮ ಜಯಂತಿಗೆ ಪ್ರಸಾದ ಕೊಡ್ತಾರೆ, ಬಟ್ ನಮ್ಮ ಊರಲ್ಲಿ ಹಾಗಲ್ಲ. ಜಸ್ಟ್ ಪೂಜೆ ಒಂದು ಮಾಡಿಬಿಟ್ಟು ಬಾಳೆಹಣ್ಣೆಲ್ಲ ಹಂಚಿದ್ರು. ಸೊ ಅದನ್ನು ತೊಗೊಂಡು ಬಂದ್ವಿ ಹೋಗಿ. ಆಯಿತು ಫ್ರೆಂಡ್ಸ್, ನೋಡಿ ಎಂಜಾಯ್ ಮಾಡಿ ವಿಡಿಯೋನ ಹೇಗಾಗಿದೆ ಅಂತ ಹೇಳಿ. ನನಗೆ ಹೆಂಗೆ ಬರುತ್ತೋ ಆ ಥರ ಮಾಡ್ತೀನಿ ನಾನು. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ, ಸುಧಾರಿಸ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಚಪಾತಿ ಹೋಳಿಗೆ ಇವತ್ತಿನ ಅಡುಗೆ ನೋಡಿ. ಆಮೇಲೆ ರೈಸು ಸಾಂಬಾರು. ಎಲ್ಲರೂ ಇದ್ದರೆ ಊಟ ಚೆನ್ನಾಗಿ ಹೋಗುತ್ತೆ. ಅದು ನಮಗೆ ಹೋಗುತ್ತೆ ಬಿಡಿ ಫ್ರೆಂಡ್ಸ್, ನನಗೆ ಊಟ ಬೇಕು. ಯಾರಿರಲಿ ಬಿಡಲಿ, ನಾನು ಮಾತ್ರ ಊಟ ಮಾಡ್ತೀನಿ. ಊಟ ಮತ್ತು ನಿದ್ದೆ, ಕಣ್ತುಂಬ ನಿದ್ದೆ, ಹೊಟ್ಟೆ ತುಂಬ ಊಟ ಎರಡಿದ್ದರೆ ಸಾಕು ಮನುಷ್ಯನಿಗೆ. ಏನು ಚಿಂತೆ ಮಾಡಬಾರ್ದಂತ. ಮಲ್ಗೋವಾಗ ಚಿಂತೆ ಮಾಡ್ಕೊತ ಮಲ್ಕೋಬಾರ್ದಂತೆ, ಚಿಂತೆ ಎಲ್ಲ ಪಕ್ಕಕ್ಕಿಟ್ಟು ಮಲ್ಕೋಬೇಕಂತ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಚಿಂತೆ ಸ್ಟಾರ್ಟ್ ಮಾಡ್ಬೇಕಂತ ಫ್ರೆಂಡ್ಸ್. ಅದೇನೋ ಶಾಸ್ತ್ರ ಐತಂತ. ನಾವು ಮಲ್ಗೋವಾಗ ಚಿಂತೆ ಮಾಡ್ಕೊತ ಮಲ್ಕೊಂಡ್ವಿ ಅಂದ್ರೆ ಚಿಂತೆನೇ ದೊಡ್ಡದಾಗುತ್ತೆ, ನಿದ್ದೆ ಕಮ್ಮಿ ಆಗುತ್ತಂತ. ಸೊ ನಂಗೆ ತಿಳಿದಿದ್ದು ಏನಾದರೂ ಹೇಳ್ತಾ ಇರ್ತೀನಿ ನಾನು. ಇವರು ನಮ್ಮ ಸಿಸ್ಟರ್ ನೋಡಿ ಫ್ರೆಂಡ್ಸ್, ಇವರು ನಿಮ್ಮ ಸಿಸ್ಟ್ರ್ ಮಗ ಇವನು.